ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ದು ಚಿತ್ರಾನ್ನ ಮಾಡ್ತಾ ಇದ್ದೀನಿ. ತಿಂಡಿ ತಿಂದು ಇವತ್ತು ರೇಷನ್ ತರಕ್ಕೆ ಹೋಗಬೇಕು. ನಾಡಿದ್ದು ಪೂಜೆಗೆ ಎಲ್ಲ ರೇಷನ್ ಖಾಲಿಯಾಗಿದೆ. ಸೊ ಅಂದರೆ ಒಂದು 6 ಮಂತ್ ಆಯ್ತು ನಾವು ರೇಷನ್ ತಂದು. ಅದ್ರ ಜೊತೆಗೆ ಪೂಜೆನೂ ಇದೆಯಲ್ಲ, ಎರಡಕ್ಕೂ ಒಟ್ಟಿಗೆ ಶಾಪಿಂಗ್ ಆಗುತ್ತೆ ಅಂತ ಹೋಗ್ತಾ ಇದ್ದೀನಿ. ಈಗ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಸೊ ಚಿತ್ರಾನ್ನ ತಿಂಡಿ ಮಾಡಿಕೊಂಡು ಡಿ ಮಾರ್ಟ್ಗೆ ಹೋಗಬೇಕು ರೇಷನ್ ತರಕ್ಕೆ. ರೇಷನ್ ತೊಗೊಂಬರೋಷ್ಟರಲ್ಲೇ ಟೈಮ್ ಆಗೋಗುತ್ತೆ. ನಿನ್ನೆ ಎಲ್ಲ ಸ್ಯಾರಿ ಬ್ಲೌಸ್ ಪೀಸ್ನ ಕಟ್ ಮಾಡಿ ಸಪ್ರೇಟ್ ಮಾಡಿ ಎಲ್ಲ ಒಂದೊಂದು ಕವರಿಗೆ ಸಪ್ರೇಟ್ ಹಾಕಿಟ್ಟಿದ್ದೀನಿ. ಬಂದವ್ರಿಗೆ ಕೊಡೋಕ್ಕೆ ಹೆಸರೆಲ್ಲ ಬರೆದು ಆಮೇಲೆ ಕನ್ಫ್ಯೂಸ್ ಆಗುತ್ತೆ, ಮತ್ತು ಟೈಮು ತುಂಬ ಬೇಕಾಗುತ್ತೆ ಅಂತ. ಸೊ ಈಗ ತಿಂಡಿ ತಿನ್ಕೊಂಡು ಡಿ ಮಾರ್ಟ್ಗೆ ರೇಷನ್ ತರಕ್ಕೆ ಹೋಗಬೇಕು. ಹೋಗೋಣ, ನೀವು ಬನ್ನಿ. ಆದರೆ ಅಲ್ಲಿ ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡೋಂಗಿಲ್ಲ ಅಂತಾರೆ. ತುಂಬ ರಶ್ ಇದ್ರಂತೂ ಮಾಡೋಕ್ಕೆ ಆಗಲ್ಲ. ಇವತ್ತು ರಜಾ ಇರೋದ್ರಿಂದ, ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ರಶ್ ಇರುತ್ತೆ ಅಂತ ಅನ್ಕೋತೀನಿ. ಮೇ ಬಿ, ಗೊತ್ತಿಲ್ಲ, ಹೋದ್ಮೇಲೆ ಗೊತ್ತಾಗುತ್ತೆ. ನಮ್ಮಮ್ಮ ಬೇರೆ ಬಂದಿದ್ದಾರೆ, ಹಂಗೆ ಕರ್ಕೊಂಡು ಬರ್ಬೇಕು ಮನೆಗೆ. ಸೊ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಗೈಸ್, ಈಗ ಹೊರಟಿದ್ದೀವಿ ಮನೆಯಿಂದ ಡಿ ಮಾರ್ಟ್ಗೆ. ಅಲ್ಲಿ ನಮ್ಮ ಅಕ್ಕನೂ ಬಂದು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ದಾಳೆ. ಸೊ ಅಲ್ಲಿಂದ ಎಲ್ಲರೂ ಹೋಗಬೇಕು. ಈಗ ಬಾಳೆಗೊನೆ ಇಲ್ಲೇ ಇದೆ. ಮಂಗಳವಾರಕ್ಕೆ ನಮಗೆ ಇಲ್ಲಿ ಸಿಕ್ಕಿದ್ರೆ ಇಲ್ಲೇ ತೊಗೊಳೋದು, ಇಲ್ಲಾಂದರೆ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ ಸಂಡೇ. ಸೊ ಆವಾಗ ತೊಗೊಳೋದು. ಈಗ ಸದ್ಯಕ್ಕೆ ಡಿ ಮಾರ್ಟ್ಗೆ ಹೋಗಿ ರೇಷನ್ ತರೋದು. ರೇಷನ್ ತರೋಕ್ಕೋಸ್ಕರ ಇಲ್ಲೆಲ್ಲ ಬ್ಯಾಗ್ಗಳು ಒಂದು 5 ಬ್ಯಾಗ್ ತೊಗೊಂಡಿದ್ದೀನಿ. ಎಲ್ಲ ಅಲ್ಲಿ ಹಾಕ್ಕೊಂಡು ಡಿಕ್ಕಿಗೆ ಹಾಕೊಂಡು ತೊಗೊಬರ್ಬೇಕು. ಬರ್ತಾ ಹಾಗೆ ನಮ್ಮಮ್ಮನೂ ಕರ್ಕೊಬರ್ಬೇಕು. ಸೊ ನೋಡೋಣ ಡಿ ಮಾರ್ಟಲ್ಲಿ ಹೇಗೆ ಏನೇನು ತೊಗೊತೀನಿ. ಜನ ಜಾಸ್ತಿ ಇರ್ತಾರೆ ಇವತ್ತು ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ಹೆಂಗೆ ಏನು ಅಂತ, ನೋಡೋಣ ಬನ್ನಿ. ನೋಡಿ ಗೈಸ್, ಇಲ್ಲಿ ಟೂ ವೀಲರಲ್ಲಿ ನೈಸ್ ರೋಡಲ್ಲಿ ಹೋಗ್ತಾ ಇದ್ದಾನೆ ಒಬ್ಬ. ಅದು ಟೂ ವೀಲರ್ದು ಸೈಡ್ ಸ್ಟ್ಯಾಂಡ್ ಬರುತ್ತಲ್ಲ, ಅದು ಲೂಸ್ ಆಗಿದೆ. ಅದು ಕೆಳಗಡೆ ಬರ್ತಾ ಇದೆ. ಅದನ್ನ ಕಾಲಲ್ಲಿ ಹಿಂಗೆ ಅನ್ಕೊಂಡು ಅನ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರಲ್ಲಿ ಬರೀ ಹೆವಿ ಫಾಸ್ಟ್ ನೋಡಿ, ಅದು ಬರ್ತಾ ಇದೆ ಕೆಳಗಡೆ ಸ್ಟ್ಯಾಂಡು. ಅದನ್ನ ಕಾಲಲ್ಲಿ ಹಿಂಗೆ ಅನ್ಕೊಂತಾ ಇರ್ತಾರೆ. ಅದು ಒಂಚೂರು ಅಷ್ಟು ಸ್ಪೀಡಲ್ಲಿ ಇದಾರಲ್ಲ, ಸ್ಕಿಡ್ ಆಗಿ ಬಿದ್ದರೆ ಹಿಂದೆಗಡೆ ಇರೋ ಕಾರು ಅಥವಾ ಲಾರಿಗಳ ಮೇಲೆ ಬ್ಲೇಮ್ ಮಾಡ್ತಾರೆ, ಇವ್ರು ಗುದ್ದಿದ್ರು, ಇವರಿಂದ ಆಯ್ತು, ಹಂಗೆ ಹಿಂಗೆ ಅಂತ. ನೋಡಿ ಎಷ್ಟು ಡೇಂಜರ್ ಇದು. ಅದು ದಾರನಾದ್ರೂ ಕಟ್ಕೋಬೇಕಲ್ವಾ ಅವರು? ನಿಲ್ಲಿಸಿದಾಗ ಗಾಡಿನ ಅವರು ಅದಕ್ಕೆ ಬಿಚ್ಬಿಟ್ಟು ಸ್ಟ್ಯಾಂಡ್ ಹಾಕಿ ನಿಲ್ಲಿಸ್ಬೋದಿತ್ತು. ಈ ಓಡಿಸ್ಬೇಕಾದ್ರೆ, ಗಾಡಿ ಓಡಿಸ್ಬೇಕಾದ್ರೆ ಏನು ಬಂಡ ಧೈರ್ಯ ಜನಗಳಿಗೆ ನೋಡಿ. ಹೆಂಗೆ ಸ್ಟ್ಯಾಂಡ್ ಓಪನ್ ಆಗಿದೆ, ಹಂಗೆ ಓಡಿಸ್ತವ್ರೆ. ಅದನ್ನ ಕಾಲಲ್ಲಿ ಬೇರೆ ಹಿಂಗೆ ಅನ್ಕೋತಾರೆ ನೋಡಿ. ಹಾ ನೋಡಿ, ಹೆಂಗೆ ಅನ್ಕೊಂಡು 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 ಓಡಿಸ್ತಾ ಇದ್ದಾರೆ. ಬೈ ಚಾನ್ಸ್ ಗ್ರಾಚಾರ ಏನಾದರೂ ಕೆಟ್ಟು 2 ಸೆಕೆಂಡ್ಗೆ ಏನಾದ್ರು ಬಿದ್ರು ಅಂದ್ರೆ, ಹಿಂದೆ ಲಾರಿನೋ ಏನಾದ್ರು ಹೆವಿ ಗಾಡಿ ಬರ್ತಾ ಇದ್ರೆ ಅಷ್ಟೇ ಅವ್ರ ಕತೆ. ಯಾಕೆ ಈ ತರ ರಿಸ್ಕ್ ತಗೋತಾರೋ ಜೀವನದಲ್ಲಿ ಗೊತ್ತಿಲ್ಲ. ಗೈಸ್, ಈಗ ಬಂದ್ವಿ ಇವರಿಬ್ಬರನ್ನು ಪಿಕ್ ಮಾಡಿಕೊಂಡು.
ಈಗ ಒಳಗಡೆ ಹೋಗ್ಬೇಕು. ಸ್ಮೈಲ್ ನೋಡಿ ನಮ್ಮ ಹುಡುಗಿದು. ಏನೇನು ತಗೋಬೇಕಾ ಶಾಪಿಂಗು? ನಿಂದು?
ನೀನೇನು ಕೊಡಿಸ್ತೀಯಲ್ಲ.
ಎಲ್ಲ. ನಾನು ಒಂದು ಡೈರಿ ಮಿಲ್ಕ್, ಒಂದು ಯಾವ್ದಾದ್ರು ಒಂದು ನಾಲ್ಕೈದು ಚಾಕ್ಲೇಟ್ ಕೊಡಿಸ್ತೀನಿ, ತಿನ್ನು.
ನಾಲ್ಕೈದು ಚಾಕ್ಲೇಟ್ ಅರ್ಥ.
ಎಲ್ಲ ಎರಡೆರಡು ರೂಪಾಯಿದು.
2 ರೂಪಾಯಿ ಮಾರದೇ.
ಬನ್ನಿ, ಒಳಗಡೆ ಹೋಗೋಣ. ಸೊ ಅಲ್ಲಿಂದ ನಾವು ಡಿ ಮಾರ್ಟ್ ಒಳಗಡೆ ಹೋಗಿ ಏನೇನು ಬೇಕು ರೇಷನ್ಸು ಎಲ್ಲ ತೊಗೊಂಡ್ವಿ. ಏನು ಗೊತ್ತಾ, ನಾವು ಏನು ತೊಗೋಬೇಕು ಅಂತ ಅಂದ್ಕೊಂಡು ಎಷ್ಟು ಬರ್ಕೊಂಡು ಹೋಗಿರ್ತೀವೋ ಅಷ್ಟು ತಂದರೆ ಅಷ್ಟು ಜಾಸ್ತಿ ಆಗಲ್ಲ. ಬಟ್ ಇಲ್ಲಿ ನಾವೇ ನೋಡಿ ನಾವೇ ತೊಗೊಳೋದಲ್ವ, ಟ್ರಾಲಿ ಬ್ಯಾಗ್ ಇರುತ್ತೆ, ತೊಗೊಂಡು ತೊಗೊಂಡು ತುಂಬ್ಕೊಳೋದು, ಇದಿರಲಿ ಇದಿರಲಿ ಅಂತ. ಸೊ ಹಂಗಾಗಿನೇ ಬಿಲ್ ಜಾಸ್ತಿ ಆಗೋದು. ರೇಷನ್ ಅಂಗಡಿಲಿ ತಂದರೆ ಕಮ್ಮಿ ಯಾಕಾಗುತ್ತೆ ಅಂದ್ರೆ ನಾವು ಆಚೆ ನಿಂತ್ಕೊಂಡು ಏನು ಬೇಕು ಅಂತ ಕೇಳ್ತೀವಿ, ಅವ್ರು ಕೊಡ್ತಾರೆ, ಅಷ್ಟೇ ಅಷ್ಟೇ ತರ್ತೀವಿ. ಬಟ್ ನಾವು ಅಲ್ಲಿ ಹೋಗಿ ಕಣ್ಣಲ್ಲಿ ನೋಡೋದ್ರಿಂದ ಅಯ್ಯೋ, ಇದಿದ್ರೆ ಚೆನ್ನಾಗಿರುತ್ತೆ, ಇದೊಂದು ಚೆನ್ನಾಗಿರುತ್ತೆ, ಪ್ರತಿಯೊಂದು ಪ್ಲ್ಯಾಸ್ಟಿಕ್ ಐಟಮ್ಸಿಂದ ಹಿಡಿದು ಪ್ರತಿಯೊಂದು ಮನೆಗೆ ಏನು ಅಗತ್ಯ ವಸ್ತುಗಳಿರುತ್ತೆ ಎಲ್ಲನೂ ಸಿಗೋದ್ರಿಂದ ಅಲ್ಲೇ ನೋಡ್ತೀವಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡ್ಬಿಟ್ಟಿರ್ತೀವಿ, ಅವಾಗ ಜಾಸ್ತಿ ಆಗಿರುತ್ತೆ, ಅಷ್ಟೇ ವ್ಯತ್ಯಾಸ. ಸೊ ಇದನ್ನೆಲ್ಲ ಒರೆಸೋದು ನಮ್ಮ ಅತ್ತೆ ಮನೆಗೆ ಒಂದು ಕೊಟ್ಟು ಬರಬೇಕಿತ್ತು. ಅವ್ರಿಗೆ ಬಗ್ಗು ಒರ್ಸೋಕ್ಕಾಗಲ್ಲ, ಈಗ ಏಜ್ ಆದಮೇಲೆ ಮೊಳಕಾಲು ನೋವು ಅದು ಇದು ಇರುತ್ತಲ್ಲ. ಮತ್ತು ಅವ್ರ ಹತ್ರ ಸ್ಟಿಕ್ಕು ಕೈಯಲ್ಲಿ ಹಿಂಡಿ ಒರೆಸೋ ಥರ ಇತ್ತು, ಕೈ ನೋವು ಕೂಡ ಬರುತ್ತೆ ಅಂತ ನಾನು ನಮ್ಮನೆಗೆ ತೊಗೊಂಡಿದ್ದೆ ಅದನ್ನ. ಚೆನ್ನಾಗಿತ್ತು, ನಮ್ಮಮ್ಮಗೂ ಒಂದು ಕೊಡಿಸಿದ್ದೆ. ಸೊ ಅವ್ರಿಗೂ ಒಂದು ತೊಗೊಳೋಣ ಅಂತ ಹೋದ ಸಲನೇ ಹೇಳಿದ್ದೆ. ಹೋದ ಸಲ ಅದು ಏನೋ ಅದು ಟ್ಯಾಗ್ ಬರುತ್ತಲ್ಲ, ಅದು ಬಿಲ್ ಹಾಕೋದು, ಅದು ಸರಿ ಇಲ್ಲ ಅಂತ ವಾಪಸ್ ತೊಗೊಂಡ್ರು. ಮೇಲೋಗಿ ಬೇರೆ ತನ್ನಿ ಅಂದರು. ಮತ್ತು ತುಂಬ ರಶ್ ಇತ್ತು ಅವತ್ತು, ಮತ್ತೆ ಹೋಗಿ ತರೋಕ್ಕೆ ನಮಗೆ ಆಗಲಿಲ್ಲ. ನೆಕ್ಸ್ಟ್ ಬಂದಾಗ ತೊಗೊಂಡೋಗೋಣ ಅಂತ ನಮ್ಮ ಹಸ್ಬೆಂಡು ಬೇಡ ಬಾ ಅಂತ ಕರ್ಕೊಂಬಂದಿದ್ರು. ಸೊ ಈ ಸಲ ಅದನ್ನು ತೊಗೊಂಡ್ವಿ. ಅದಾದಮೇಲೆ ಸ್ವಲ್ಪ ಲೋಟಗಳಿರಲಿಲ್ಲ ಮನೇಲಿ ನೀರು ಕುಡಿಯೋದು, ಬರೀ ಒಂದು ನಾಲ್ಕು ಲೋಟ ಇತ್ತು ಅಷ್ಟೇ. ಈಗ ಏನಾದರೂ ಫಂಕ್ಷನ್ ಏನಾದರೂ ಮಾಡಿದಾಗ ನೀರು ಕುಡಿಯೋಕ್ಕೆ ಜಾಸ್ತಿ ಜನ ಬಂದರೆ ಅದಕ್ಕೆಲ್ಲ ಬೇಕಿತ್ತಲ್ಲ, ಸೊ ಹಂಗಾಗಿ ತೊಗೊಂಡ್ವಿ ಅದೊಂದು ನಾಲ್ಕು ಲೋಟ. ಇದೆಲ್ಲ ಪ್ಲ್ಯಾಸ್ಟಿಕ್ ಐಟಮ್ಸ್ ಎಲ್ಲ ನೋಡಿ, 249 ರುಪೀಸ್ಗೆ ತ್ರೀ ಬಾಕ್ಸ್ ಬರುತ್ತೆ ಒಂದರೊಳಗೊಂದು. ಚೆನ್ನಾಗಿತ್ತು ಎಲ್ಲ. ಈ ಸಲ ನೀವು ಫ್ರಿಜ್ಜಲ್ಲಿ ಇಡೋದು ಆನ್ಲೈನಲ್ಲಿ ಏನು ನೋಡ್ತೀರಾ ಅದೆಲ್ಲ ಡಿಮಾರ್ಟಲ್ಲಿ ಇಟ್ಟಿದ್ರು. ನನಗೆ ತುಂಬ ಇಷ್ಟ ಆಯಿತು ಅದೊಂದು ಕಾನ್ಸೆಪ್ಟು. ಎಲ್ಲ ಥರದ ಐಟಮ್ನು ಈ ಸಲ ಇಟ್ಟಿದ್ರು. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ. ಮತ್ತು ನೀವು ರೇಟು ಯಾವ ರೀತಿ ಕೊಡ್ತೀರಾ ಆ ರೀತಿ. ಇದು ನಮ್ಮ ಅಕ್ಕ ತೊಗೊಂಡಿದ್ದು ಬಂದು 109 ರೂಪಾಯಿ ಅದು ಒಂದೇ ಒಂದು ಬಾಕ್ಸ್ಗೆ. ಇಲ್ಲಿ ನಾನು ಹಿಡ್ಕೊಂಡು ತೋರಿಸ್ತಾ ಇದ್ದೀವಿ 249 ತ್ರೀ ಬಾಕ್ಸಿಗೆ. ಅಂದರೆ ಅದಕ್ಕಿಂತ ಇದು ಅಷ್ಟು ಕ್ವಾಲಿಟಿ ಚೆನ್ನಾಗಿಲ್ಲ. ಅದು ಒಂದು ಬಾಕ್ಸಿಗೆ ಅಷ್ಟು ಕೊಟ್ಟಿರೋದ್ರಿಂದ ಕ್ವಾಲಿಟಿ ಚೆನ್ನಾಗಿದೆ ಅಷ್ಟೇ. ನಿಮಗೆ ಕ್ವಾಲಿಟಿ ಬೇಕು ಅಂದರೆ ಸ್ವಲ್ಪ ಅಮೌಂಟು ಜಾಸ್ತಿ ಕೊಡಬೇಕಾಗುತ್ತೆ. ಪರವಾಗಿಲ್ಲ ಅಂತ ಅನ್ನೋರು ಅಮೌಂಟ್ 249, 3 ಪೀಸ್ ತೊಗೋಬೋದು. ನನಗೇನು ಅಂದರೆ ಈ ಪ್ಲ್ಯಾಸ್ಟಿಕ್ ಐಟಮ್ಸ್ನ ಯಾಕೆ ಇಷ್ಟಪಡ್ತೀನಿ ಅಂದರೆ, ಸ್ವಲ್ಪ ದಿನ ಆದಮೇಲೆ ಬಿಸಾಕಿ ಬೇರೆ ತೊಗೋಬೋದು. ಈ ಸ್ಟೀಲ್ ಆದರೆ ಹಂಗೆ ಮಾಡೋಕ್ಕಾಗಲ್ಲ, ಬಿಸಾಕೋಕ್ಕೂ ಆಗಲ್ಲ, ತೊಳ್ದು ತೊಳ್ದು ಇಡೋಕ್ಕೂ ಆಗಲ್ಲ. ಪ್ಲ್ಯಾಸ್ಟಿಕ್ ಆದರೆ ವೆರೈಟಿ ವೆರೈಟಿ ಬರ್ತಿರುತ್ತೆ ಅವಾಗವಾಗ, ಒಂಥರ ಯೂಸ್ ಆ್ಯಂಡ್ ಥ್ರೋ ಥರ ಯೂಸ್ ಮಾಡ್ಬೋದು. ಅಂದರೆ ಮಂತ್ಲಿ ಮಂತ್ಲಿ ಬಿಸಾಕಲ್ಲ ನಾನು. ತಗೊಂಡ್ರೆ ಒಂದು 3 ವರ್ಷದವರೆಗೂ ಬಾಳಿಕೆ ಬರುತ್ತೆ. ಮಾಡಿ ಚೆನ್ನಾಗಿ ತೊಳೆದು ಇಟ್ಕೋಬೋದು. ಆಮೇಲೆ ಬೇಡ ಅಂದರೆ ಬೇರೆ ಡಿಸೈನ್ ಬಂದಾಗ ಒಂದು 3 ಇಯರ್ಸ್ಗೊಂದ್ಸಲ ಚೇಂಜ್ ಮಾಡ್ಕೋಬೋದು. ಬಟ್ ಸ್ಟೀಲ್ ಹಂಗಾಗಲ್ಲ, ಲೈಫ್ ಟೈಮ್ ಅದನ್ನೇ ಇಟ್ಕೊಂಡಿರಬೇಕು. ಹಂಗಾಗಿ ನಾನು ಜಾಸ್ತಿ ಸ್ಟೀಲ್ನ ಅಷ್ಟು ಇಷ್ಟಪಡಲ್ಲ. ಜಾಸ್ತಿ ಫೈಬರ್ದು ಅದು ಬಿಟ್ಟರೆ ಪ್ಲ್ಯಾಸ್ಟಿಕ್ ಆ ಥರನೇ ಇಷ್ಟಪಡ್ತೀನಿ. ಮತ್ತು ವಾಟ್ರ್ ಬಾಟ್ಲೆಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ಜಾಮೂನ್ದು ಒಂದು ಸೆಟ್ಟು ತೊಗೊಳೋಣ ಬೋಲು ಅಂತ ನೋಡಿದ್ವಿ, ಅದು ಕೂಡ ಖಾಲಿಯಾಗಿತ್ತು. 29 ರುಪೀಸ್ಗೆ ಒಂದು ಬೋಲಿತ್ತು, ಚೆನ್ನಾಗಿತ್ತದು. ಅದನ್ನೇ ಒಂದು 6 ತೊಗೊಳೋಣ ಅಂತ ನೋಡಿದ್ವಿ, ಬಟ್ ಅದು ಇರಲಿಲ್ಲ. ಒಂದು 3 ಪೀಸ್ ಸಿಕ್ಕಿದ್ದು, ಸಾಕು ಸದ್ಯಕ್ಕೆ, ಮನೇಲಿ ಒಂದು 6 ಪೀಸ್ ಇದೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸೇಮ್ ಸೈಜೇ ಇದೆ ಅಂತ ಅದೊಂದು ತೊಗೊಂಡ್ವಿ ಅಷ್ಟೇ. ಅದು ಬಿಟ್ಟು ಬೇರೆ ಎಲ್ಲ ನಮ್ಮಕ್ಕ ಕರೆಂಟ್ ಹೋದಾಗ ಲೈಟದು ಆಟೋಮೆಟಿಕ್ ಆನ್ ಆಗುತ್ತಲ್ಲ ಅದನ್ನು ನೋಡ್ತಾಯಿದ್ಲು. ನಾನೊಂದು ಐರನ್ ತವ ನೋಡಿದೆ, ಅದು ಐರನ್ ತವಾನೇ, ಬಟ್ ಮೇಲ್ಗಡೆ ಅದು ನಾನ್ ಸ್ಟಿಕ್ ಹಾಕ್ಬಿಟ್ಟಿದ್ರು. ಸೊ ಹಂಗಾಗಿ ನಾನು ಬೇಡ ಅಂತ ಬಿಟ್ಟೆ. ಈಗ ನಾನ್ ಸ್ಟಿಕ್ಕಲ್ಲಿ ತಿನ್ನಬಾರ್ದು ಅಂತ ತುಂಬ ಜನ ಹೇಳ್ತಿರ್ತಾರೆ, ತುಂಬ ನ್ಯೂಸ್ ಕೂಡ ನೋಡಿದ್ದೀನಿ ನಾನು ಅದ್ರ ಬಗ್ಗೆ ನ್ಯೂಸ್ ಮಾಡೇ ಇರೋದನ್ನು. ಸೊ ಐರನ್ನಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ಕಬ್ಬಿಣ ಅಂಶನೂ ಬಾಡಿಗೆ ಸೇರುತ್ತೆ ಅಂತಾರೆ, ಅದು ಗೊತ್ತಿಲ್ಲ. ಬಟ್ ಆದ್ರೂ ಹಳೆ ಕಾಲದಲ್ಲೆಲ್ಲ ಈ ದೋಸೆಗೆ ಬಳಪಿನ ಕಲ್ಲು ಅದನ್ನು ಮಾಡ್ಕೊಂಡು ಇಟ್ಕೊಳೋರು, ಈ ರೊಟ್ಟಿ ಅದಕ್ಕೆಲ್ಲ ಕಬ್ಬಿಣದ್ದು ಯೂಸ್ ಮಾಡೋರು. ಈಗಿನವರಷ್ಟೇ ಇದೆಲ್ಲ ನಾನ್ ಸ್ಟಿಕ್ಕು ಅದು ಇದು ಅಂತ ಬಂದು ನಾವುಗಳು ಯೂಸ್ ಮಾಡ್ತಾ ಇರೋದು. ಬಟ್ ಆ್ಯಕ್ಚುಲಿ ಏನು ಹೇಳಬೇಕು ಅಂದರೆ ಅದು ಹಳೇದೇ ಬೆಟರ್, ಆರೋಗ್ಯಕ್ಕೂ ಅದೇ ಒಳ್ಳೆಯದು. ಅವಾಗೆಲ್ಲ ಅದನ್ನ ನೋಡಿನೇ ಮಾಡಿದ್ದು ನೋಡಿ, ಆವಾಗ ರೋಗಗಳು ಕಮ್ಮಿ ಇತ್ತು, ಈಗ ಇಲ್ಲದೆ ಇರೋ ರೋಗಗಳೆಲ್ಲ ಬಂದಿದೆ ಮನುಷ್ಯನಿಗೆ. ಅದೆಲ್ಲ ಇದು ಟೆಕ್ನಾಲಜಿ ಇಂಪ್ರೂವ್ಮೆಂಟಿಂದನೇ ಆಗ್ತಾ ಇರೋದು. ಸೊ ಎಲ್ಲನೂ ರೇಟೂ ಅಷ್ಟೇ ಓಕೆ. ಡಿ ಮಾರ್ಟಲ್ಲಿ ನಂಗೆ ಬೇರೆ ಕಡೆ ಹೋಲ್ಸಿದ್ರೆ ಡಿ ಮಾರ್ಟ್ ಓಕೆ ಅನಿಸುತ್ತೆ. ಮತ್ತು ನನ್ನ ಫ್ರೆಂಡ್ ಒಬ್ರು ಹೇಳಿದರು, ಡಿ ಮಾರ್ಟಲ್ಲಿ ನಿಮಗೆ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ, ಹಂಗಾಗಿ ನಾವು ಅಲ್ಲಿ ತೊಗೊಂಬರಲ್ಲ ಅಂತ ನನಗೆ ಹೇಳಿದರು ಒಬ್ಬರು. ನಾವು ಅದಕ್ಕೆ ಮೋರ್ಗೆ ಹೋಗ್ತೀವಿ ಅಂತ. ಮೋರಲ್ಲಿ ಈ ತುಂಬ ಜಾಸ್ತಿ ಅನಿಸ್ತು ನನಗೆ ಐಟಮ್, ಇದಕ್ಕೂ ಅದಕ್ಕೂ ಹೋಲ್ಸಿದ್ರೆ. ಸೇಮ್ ಐಟಮೇ ಇರುತ್ತೆ, ಅವ್ರು ಪ್ಯಾಕೆಟ್ ಪ್ಯಾಕ್ ಮಾಡಿಟ್ಟಿರ್ತಾರೆ, ಇಲ್ಲೂ ಪ್ಯಾಕೆಟ್ ಇರುತ್ತೆ, ಲೂಸು ಇರುತ್ತೆ. ಇದು ಬಡವರ ಬಾದಾಮಿ ಕಡಲೆಕಾಯಿ ಅಂತಾರಲ್ಲ ಹಂಗೆ ಡಿ ಮಾರ್ಟು ಹೇಳಬೇಕು ಅಂದರೆ. ಸೊ ನಂಗೆ ಹಂಗಾಗಿ ಡಿ ಮಾರ್ಟ್ ಇಷ್ಟ. ನನಗೇನು ಅಲ್ಲಿ ಕ್ವಾಲಿಟಿ ವೈಸ್ ಅದು ಇದು ಬೇರೆ ಅಂತ ಅನ್ನಿಸ್ಲಿಲ್ಲ, ಎರಡು ಒಂದೇ ಅನ್ನಿಸ್ತು. ಸೊ ಹಂಗಾಗಿ ತುಂಬ ಸಲ ನಾವು ಎಷ್ಟೋ ವರ್ಷದಿಂದ ಡಿ ಮಾರ್ಟಲ್ಲೇ ಶಾಪ್ ಮಾಡ್ತಾಯಿರೋದು, ಶಾಪಿಂಗ್ನ ಮಾಡ್ತಾಯಿರೋದು. ಸೊ ಹಂಗಾಗಿ ಅಲ್ಲಿಗೆ ಹೋಗ್ತೀವಿ ನಾವು. 6 ಮಂತ್ಗೆ ಒಂದು ಸಲ ತೊಗೊಂಬಂದ್ಬಿಡ್ತೀವಿ ನಾವು, ತಿಂಗಳ ತಿಂಗಳ ಹೋಗಲ್ಲ ತರೋಕ್ಕೆ. ಈಗ ನಾವು ಜನವರಿ ಇಲ್ಲ ಫೆಬ್ರವರಿ ಇಲ್ಲ ತಂದಿದ್ದು. ಸೊ ಈಗ ಆಗಸ್ಟಿಗೆ ಹೋಗಿದ್ದೀವಿ.
ಆ ಥರ ಅಷ್ಟು ತಿಂಗಳು ಗ್ಯಾಪ್ ಕೊಟ್ಟೇ ತರೋದು ನಾವು. ಒಂದೇ ಸಲ ತಂದ್ಬಿಡ್ತೀವಿ. ಮತ್ತು ಅಲ್ಲಿ ಆ ರಶ್ಶಲ್ಲಿ ತುಂಬ ರಶ್ ಇರುತ್ತೆ. ರಶಲ್ಲಿ ಮತ್ತು ನಮಗೆ ಫ್ರೀ ಟೈಮ್ ಮಾಡಿಕೊಂಡು ಹೋಗೋಕ್ಕೂ ಆಗಲ್ಲ. ಅದೆಲ್ಲನೂ ನೋಡಿಕೊಂಡು ನಾನು ಒಟ್ಟಿಗೆ ಒಂದೇ ಸಲ 6 ಮಂತ್ಸಿಗೆ ಒಂದು ಸಲ ಏನೇನು ಬೇಕು ಎಲ್ಲ ತೊಗೊಂಬರ್ತೀವಿ. ಈ ಸಲ ಏನು ಅಂದರೆ ನಮ್ಮ ಹಸ್ಬೆಂಡ್ಗೆ ಟ್ರಾಲಿ ಬ್ಯಾಗ್ ಬೇಕಿತ್ತು. ಅಮೇರಿಕನ್ ಟೂರಿಸ್ಟ್ ಅನ್ನೋದು ಟ್ರಾಲಿ ಬ್ಯಾಗ್ ತೊಗೊಂಡ್ರು ಅವರು. ಅವ್ರಿಗೆ ಹೊರ್ಗಡೆಗೆ ಕಳಿಸ್ತಾ ಇರ್ತಾರಲ್ಲ ಕಂಪ್ನಿ ಕಡೆಯಿಂದ, ಸೊ ಮೀಟಿಂಗು ಅದು ಇರುತ್ತೆ ಅಂತ ಹೇಳ್ಬಿಟ್ಟು ಬೇಕು ಅಂತ ತೊಗೊಂಡ್ರು. ಈಗ ಮೊನ್ನೆ ಒಂದು ತೊಗೊಂಡ್ವಿ. ಅದಷ್ಟು ರೇಟು ಜಾಸ್ತಿ ಅಂತ ಅನ್ನಿಸ್ತು ನನಗೆ. ಅದು ಚಿಕ್ಕದಾಗಿತ್ತು ಅದು ತುಂಬ. ಸೊ ಇದು ಎರಡು, ದೊಡ್ಡದೊಂದು ಚಿಕ್ಕದೊಂದು, ಎರಡರಿಂದ 4200 ಅಂದರೆ ಅದು 10 ಎಷ್ಟೋ ಇತ್ತು, ಅದು 10,000 ಮೇಲೆ ಇತ್ತು ಅದು ಸೆಟ್ ಫುಲ್ಲು ಎರಡು ಟ್ರಾಲಿ ಬ್ಯಾಗ್ಗೆ. ಸೊ 60% ಏನೋ ಆಫ್ ಹಾಕಿದ್ರು ಅವರು. ಹಂಗಾಗಿ ಆಫರ್ ಹಾಕಿದಾರಲ್ಲ ತೊಗೊಳೋಣ ಚೆನ್ನಾಗಿದೆ ಅಂತ ಅದನ್ನು ತೊಗೊಂಡ್ವಿ. ಇದು ಬೆಡ್ಶೀಟು 149ಗೆ ನೋಡಿ ಎಷ್ಟು ಚೆನ್ನಾಗಿದೆ ಬೆಡ್ಶೀಟ್, ತುಂಬ ಚೆನ್ನಾಗಿತ್ತು ಕ್ವಾಲಿಟಿ. ಸೊ ಅದೆರಡು ತೊಗೊಂಡೆ ನಾನು. ಇದಕ್ಕೆ ಹಾಸಿಗೆ ಮೇಲೆ ಹಾಕೋಕ್ಕೆ. ಡಬಲ್ಲೇ ಅದು, ಬಟ್ ಸಿಂಗಲ್ಗೆ ನೀಟಾಗಿ ಕೂರುತ್ತೆ. ಸೈಡ್ಗೆಲ್ಲ ಹಾಕಿ ಸೈಡ್ಗೆಲ್ಲ ನೀಟಾಗಿ ಹಾಕಿ ಹಾಸ್ಬೋದು. ಡಬಲ್ಗೆ ಹಾಕಿದ್ರೆ ನೀಟಾಗಿ ಸ್ಕ್ವೇರ್ ಲಾಸ್ಟ್ಗೆ ಹಂಗೆ ಇರುತ್ತೆ. ಸೊ ಹಂಗಾಗಿ ಅದನ್ನು ಎರಡು ತೊಗೊಂಡೆ ನಾನು. ಈ ದಿಂಬು ಎಲ್ಲ ನೋಡಿ 99 ರುಪೀಸು, ಚೆನ್ನಾಗಿದೆ. ಮ್ಯಾಟ್ ತೊಗೊಂಡ್ವಿ ಒಂದು ಎರಡು, ಮ್ಯಾಟ್ಗಳಿರಲಿಲ್ಲ ಮನೇಲಿ. ಸೊ ಹಂಗಾಗಿ ಈ ಥರ ದೊಡ್ಡದೊಂದು 279 ಇದು ಚೆನ್ನಾಗಿದೆ, ತುಂಬ ದೊಡ್ಡದಾಗಿ ಚೆನ್ನಾಗಿತ್ತು. ಸೊ ಅದೊಂದು, ಇನ್ನೊಂದು ನಮ್ಮ ರೂಮ್ಗೆ ಒಂದು ಇರಲಿ ಅಂತ ಇನ್ನೊಂದು ತೊಗೊಂಡ್ವಿ, ಎರಡು ತೊಗೊಂಡ್ವಿ. ಮತ್ತು ನಮ್ಮ ಹಸ್ಬೆಂಡಿಗೆ ಟವಲ್ ಬೇಕಿತ್ತು, ಅವರು ಟವಲ್ ಇರಲಿಲ್ಲ ಅವ್ರದ್ದು, ಒಂದೇ ಇದ್ದಿದ್ದು, ಒಂದು ವಾಶ್ಗೆ ಹಾಕಿದಾಗ ಇನ್ನೊಂದು ಬೇಕಿತ್ತು. ಸೊ ಒಂದು ಟವಲ್ ನೋಡೋಣ ಅಂತಂದರು ಅಂತ ಅಲ್ಲೊಂದು ಟವಲ್ ತೊಗೊಂಡ್ವಿ. ಮತ್ತು ಸಾಕ್ಸ್ಗಳು ಬೇಕಿತ್ತು, ನನ್ನ ಮಗಳಿಗೂ ಬೇಕಿತ್ತು, ಅವ್ರಿಗೂ ಬೇಕಿತ್ತು. ಇಲ್ಲಿ ಸಾಕ್ಸು ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ. ಸೊ ಹಂಗಾಗಿ ಸಾಕ್ಸ್ನ ಎಲ್ಲೂ ತೊಗೊಳಲ್ಲ ನಾವು, ಡಿಮಾರ್ಟ್ಗೆ ಬಂದು ತೊಗೊತೀವಿ. ಅದನ್ನು ಒಂದು ಸ್ವಲ್ಪ ತೊಗೊಂಡ್ವಿ. ಒಂದು ಇವರು ಒಂದು 3 ಪ್ಯಾಕೆಟೇ ತೊಗೊಂಡ್ರು ಒಂದೇ ಸಲ. ಹಳೇದೆಲ್ಲ ಬಿಸಾಕ್ತೀನಿ, ಚೆನ್ನಾಗಿಲ್ಲ, ಇದನ್ನೇ ಇಟ್ಕೊತೀನಿ ಅಂತೇಳಿ. ಮಗಳಿಗೂ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟು ಸ್ಕೂಲಿಗೆ ಬೇಕಿತ್ತು, ಅವಳಿಗೂ ತೊಗೊಂಡೆ. ಅದಾದಮೇಲೆ ನಮ್ಮ ಅಕ್ಕನೂ ಸ್ವಲ್ಪ ಒಂದು ಬಾಕ್ಸು, ಏನೋ ಲೈಟು ಮತ್ತು ಒಂದು ಬ್ಯಾಗ್ ಕೂಡ ತೊಗೊಂಡ್ಲು ನಮ್ಮ ಅಕ್ಕನ ಮಗಳು. ಅದನ್ನು ಬಿಲ್ಲು ನೀವೇ ಕೊಡಬೇಕು ನನಗೆ ಕೊಡಿಸ್ಬೇಕು ಅಂತೇಳಿ ತಗೊತಾ ಇದ್ಲು. ಸೊ ಹಂಗಾಗಿ ಅವಳಿಗೊಂದು ಕೊಡಿಸಿದ್ವಿ ಬ್ಯಾಗ್ನ, ಅವಳೊಂದು ಬ್ಯಾಗ್ ತೊಗೊಂಡ್ಲು. ಅದಾದಮೇಲೆ ಕೆಳಗಡೆ ರೇಷನ್ಗೆ ತೊಗೊಳಕ್ಕೆ ಇದೆಲ್ಲ ಫುಲ್ ಜಾಸ್ತಿ ಆಗಿತ್ತು. ಟ್ರಾಲಿ ಬ್ಯಾಗ್ ಬೇರೆ ಕೈಯಲ್ಲಿತ್ತಲ್ಲ, ಸೊ ಹಂಗಾಗಿ ನಾವೇನು ಮಾಡಿದ್ವಿ, ನಾವು ಬಿಲ್ ಹಾಕ್ಸ್ತಾ ಇರ್ತೀವಿ ನೀವು ಹೋಗಿ ಬೇರೆ ರೇಷನ್ ಐಟಮ್ ಏನಿದೆ ತೊಗೊಂಬಂದ್ಬಿಡಿ ಅಂತ ನಮ್ಮ ಹಸ್ಬೆಂಡ್ ಹೇಳಿದ್ರು. ಬಿಲ್ ಹಾಕ್ಸಿ ನಾವು ಹೋಗಿ ಕಾರಲ್ಲಿ ಇಟ್ಬಿಟ್ಟು ಬಂದ್ಬಿಡ್ತೀವಿ ಅಂತ ನಮ್ಮ ಅಕ್ಕನ ಮಗಳು ಅವರು ಇಬ್ಬರು ಹೋಗ್ಬಿಟ್ಟು ಕಾರಲ್ಲಿ ಇಟ್ಬಿಟ್ಟು ಬಂದರು. ನಾವು ಬಿಲ್ ಇದೇನಿದೆ ರೇಷನ್ ಐಟಮ್ಸ್ನ ಅದನ್ನು ಇಬ್ಬರು ತೊಗೊತಾ ಇದ್ವಿ. ಇದು ನೋಡಿ ಬೆಡ್ಶೀಟ್ ಎಷ್ಟು ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಒಂದು ಚಿಕ್ಕ ಮಕ್ಕಳಿಗೆ ಅದು ತುಂಬ ಚೆನ್ನಾಗಿದೆ. ಸೊ ಹಂಗಾಗಿ ಅದನ್ನು ತೊಗೊಂಡ್ವಿ. ಮತ್ತು ಅವಳಿಗೆ ಲಂಚ್ ಬಾಕ್ಸಿಗೆ ಹಾಕೋಕ್ಕೆ ಟವಲ್ಗಳು ಬೇಕಿತ್ತು ಚಿಕ್ಕ ಚಿಕ್ಕದು. ಸೊ ಅದನ್ನು ತೊಗೊಂಡೆ. ಅವಳಿಗೆ ಎಷ್ಟು ತಂದು ಕೊಟ್ಟರು ಅದು ಏನು ಮಾಡ್ತಾಳೋ ಗೊತ್ತಿಲ್ಲ, ತೊಗೊಂಡೋಗ್ತಾಳೆ ಸ್ಕೂಲ್ಗೆ, ಮನೆಗೆ ವಾಪಸ್ಸೇ ಬರಲ್ಲ. ಹೋದಾಗೆಲ್ಲ ನಾನು ಅದು ಕರ್ಚಿಫ್ ತೊಗೊಂಬರ್ತಾನೇ ಇರ್ತೀನಿ. ಅವಳು ನೀಟಾಗಿ ಅದನ್ನ ಮೇಂಟೈನ್ ಮಾಡೋದೆಲ್ಲ ಎಷ್ಟು ಬೈದ್ರೂ ಹಾಳು ಮಾಡ್ತಾಳೆ, ಏನು ಮಾಡೋಕ್ಕಾಗಲ್ಲ ಚಿಕ್ಕ ಮಕ್ಕಳು. ಸೊ ನಮ್ಮಮ್ಮ ಬೈತಿದ್ರು, ನೀನು ಮುದ್ದು ಮಾಡಿ ಹಾಳು ಮಾಡಿದೀಯ ಅವಳನ್ನ, ಸ್ವಲ್ಪ ಎದುರಿಸ್ಕೊಂಡು ಇಟ್ಟಿರಬೇಕು ಅವಳು, ಎದ್ರಲ್ಲ ಅಂತ ಹೇಳ್ತಿದ್ರು. ಸೊ ಇನ್ಮೇಲೆ ಎದುರಿಸಿ ಸ್ವಲ್ಪ ಭಯದಲ್ಲಿ ಇಡಬೇಕು, ಹೇಳಿದಾರಲ್ಲ ಅಂತ. ಸೊ ನೋಡಿ ಅವಳು ಬ್ಯಾಗ್ ನೋಡ್ತಾ ಇದ್ದಾಳೆ, ಹೇಳ್ತಾ ಇದ್ದಾಳೆ ಅಲ್ಲೇ ನಿಂತ್ಕೊಂಡು, ತಗೊತೀನಿ ನೀವೇ ಕೊಡಬೇಕು, ಕೊಡಿಸ್ಬೇಕು ನನಗೆ ಅಂತ. ಎಲ್ಲರಿಗೂ ತೊಗೊಂಡು ಟೋಟಲ್ಲು 30,000 ಆಯಿತು. 30,000 ಏನಕ್ಕಾಯಿತು ಅಂದರೆ ಈ ಟ್ರಾಲಿ ಬ್ಯಾಗ್ ತೊಗೊಂಡಿದ್ರಿಂದ, ಮತ್ತು ಬೇರೆ ಥಿಂಗ್ಸ್ ಎಲ್ಲ ಮೇಲ್ಗಡೆ ಬಂದು ತೊಗೊಂಡ್ವಲ್ಲ, ನಮ್ಮ ಅತ್ತೆಗೊಂದು ನೆಲ ಒರೆಸೋದು, ಮತ್ತು ಟವಲ್ಲು, ಮ್ಯಾಟು, ಇದೆಲ್ಲನೂ ಒಂದು 7,000 ಇದೇ ಆಗೋಯ್ತು. ನಮ್ಮ ಅಕ್ಕದೊಂದು 3,000 ಅದರಲ್ಲೇ ಆಯಿತು. ಸೊ ಅದು 10 ಆಯಿತಾ ಟೋಟಲ್ ಇಬ್ಬರಿಂದ. ಸೊ ಇನ್ನು ಮಿಕ್ಕಿದ್ದು ರೇಷನ್ ಬಂದು ಒಂದು 20,000 ರೇಷನ್ ಐಟಮ್ ಆಯಿತು. ಸೊ ಹಂಗಾಗಿ ಅಷ್ಟು ಆಯಿತು. ಏನಕ್ಕೆ ಅಂದರೆ ಮಂಗಳವಾರ ಪೂಜೆ ಬೇರೆ ಇಟ್ಕೊಂಡಿದ್ವಲ್ಲ, ಅದಕ್ಕೂ ಸೇರಿಸಿ ಎಲ್ಲ ರೇಷನ್ ತೊಗೊಂಬಂದ್ವಿ, ಅಷ್ಟಾಯಿತು. ಇನ್ನು 6 ತಿಂಗಳು ನಾವು ಹೋಗೋದಿಲ್ಲ. 6 ತಿಂಗ್ಳಿಗೆ ಲೆಕ್ಕ ಹಾಕೋದು, ತಿಂಗ್ಳಿಗೆ 5,000 ಅಂತೂ ಗಂಡ ಹೆಂಡ್ತಿ ಒಂದು ಮಗುಗೆ ಬೇಕೇ ಬೇಕು ರೇಷನ್ನು. ಹಂಗೆ ಲೆಕ್ಕ ಹಾಕಿದ್ರು 6 ಮಂತಿಗೆ 30,000 ಆಗುತ್ತೆ. ನಾವು ಒಂದು 20,000ಲ್ಲೇ 6 ಮಂತಿಗೆ ಶಾಪಿಂಗ್ ಮಾಡ್ತೀವಿ, ಸಾಕಷ್ಟು ನಮಗೆ. ಅದೇ ಇನ್ನೂ ಒಂದು ತಿಂಗಳು 2 ತಿಂಗಳು ಜಾಸ್ತಿನೇ ಆಗುತ್ತೆ, 6-7 ತಿಂಗಳೇ ಆಗುತ್ತೆ ನಾವು 6 ಮಂತ್ ಲೆಕ್ಕ ಹಾಕಿ ತಂದ್ರೂ. ಬಟ್ ರೇಷನ್ ಐಟಮ್ ಖಾಲಿನೇ ಆಗಿರಲ್ಲ, ಇರುತ್ತೆ. ಈ ಶಾಂಪೂ, ಸೋಪು ಈ ಥರದ್ದು ಖಾಲಿಯಾಗಿರುತ್ತಷ್ಟೇ. ರೇಷನ್ ಐಟಮ್ ಇನ್ನೂ ಒಂದು ತಿಂಗಳು 1.5 ತಿಂಗಳು ಬರೋಷ್ಟು ಇನ್ನೂ ಮಿಕ್ಕಿರುತ್ತೆ. ಸೊ ಆದರೂ ನಾವು ಇದೆಲ್ಲ ಸೋಪು ಎಲ್ಲ ಬೇಕಲ್ಲ, ಒಂದೇ ಸಲ ತರಬೇಕಲ್ಲ ಅಂತ ಹೋಗಿ ಒಟ್ಟಿಗೆ ತೊಗೊಂಬಂದ್ಬಿಡ್ತೀವಿ ಅಷ್ಟೇ. ಸೊ ಇಷ್ಟು ಶಾಪಿಂಗ್ ಆಯಿತು. ಇದಾದಮೇಲೆ ಮನೆಗೆ ಬಂದು ಮಾರ್ಕೆಟಿಗೆ ಬೇರೆ ಹೋಗಬೇಕಿತ್ತು ನೆಕ್ಸ್ಟ್ ಡೇ. ಮಾರ್ಕೆಟ್ಗೆ ಹೋಗಿ ಹೂವು ಎಲ್ಲ ತರಬೇಕಿತ್ತು, ಅದು ಬೇರೆ, ಅದೊಂದು ಬಾಕಿ ಇತ್ತು, ಅದು ಒಂದು ಟೆನ್ಷನ್ ಇತ್ತು. ಎಲ್ಲ ಏನಾದರೂ ಫಂಕ್ಷನ್ ಇಟ್ಕೊಂಬಿಟ್ರೆ ಎಲ್ಲ ಶಾಪಿಂಗ್ ಆಗೋವರೆಗೂ ಒಂದು ಸ್ವಲ್ಪ ಟೆನ್ಷನ್ ಇರುತ್ತೆ ಮೈಂಡಲ್ಲಿ, ಇನ್ನೂ ಅದಾಗಿಲ್ಲ ಇದಾಗಿಲ್ಲ ಇದಾಗಬೇಕಿತ್ತಲ್ಲ ಅನ್ನೋದು.
ಅದೆಲ್ಲ ಆಗಿ ಮಂಡೇ ಒಂದಿನ ನಮಗೆ ಫ್ರೀ ಸಿಗುತ್ತೆ. ಅವತ್ತು ಏನು ಮಧ್ಯಾಹ್ನದವರೆಗೂ ಅಷ್ಟೇ. ಆಮೇಲೆ ನಮಗೆ ದೇವರೆಲ್ಲ ಕೂರಿಸ್ಕೊಳಕ್ಕೆ, ಅದೆಲ್ಲ ಮಂಟಪ ರೆಡಿ ಮಾಡ್ಕೊಳಕ್ಕೆ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳೋದು ಇದೇ ಆಗೋಗುತ್ತೆ. ಇನ್ನು ಪೂಜೆ ದಿನ ಬೆಳಗ್ಗೆ ಬೇಗ ಎದ್ದು ಅಡುಗೆ ಮಾಡಿಕೊಂಡು ಮತ್ತು ಪೂಜೆ ಕೂರಬೇಕು. ಅವತ್ತು ಫುಲ್ ಬ್ಯುಸಿನೇ. ಬುಧವಾರ ಸ್ವಲ್ಪ ನಿಧಾನಕ್ಕೆ ಕೆಲಸ ಮಾಡ್ಕೋಬೋದು. ಯಾಕೆ ಅಂದರೆ ಪೂಜೆ ಎಲ್ಲ ಮುಗ್ದಿರುತ್ತಲ್ಲ, ದೇವ್ರನ್ನ ಕದಲಿಸೋದಷ್ಟೇ ಇರುತ್ತೆ. ಅವತ್ತೊಂದು ಸ್ವಲ್ಪ ಫ್ರೀ ಸಿಗುತ್ತೆ ಅಷ್ಟೇ. ಏನಾದರೂ ಫಂಕ್ಷನ್ ಅಂತ ಇಟ್ಕೊಂಡ್ರೆ ಅದು ಮುಗಿಯೋವರೆಗೂ ಸ್ವಲ್ಪ ಟೆನ್ಷನ್ನು, ಟೈಮು ಸಾಕಾಗ್ತಾ ಇರಲ್ಲ. ಎಷ್ಟು ಏನು ಕೆಲಸ ಮಾಡಿದ್ರು ಇನ್ನೂ ಇದು ಬಾಕಿ ಇದೆಯಲ್ಲ, ಅದು ಬಾಕಿ ಇದೆಯಲ್ಲ ಅಂತ ಟೆನ್ಷನ್ ಆಗ್ತಿರುತ್ತೆ. ಸೊ ಇದು ನಮ್ಮ ಹಸ್ಬೆಂಡ್ ನೋಡ್ತಿದ್ರು. ನೋಡಿ, ಇಲ್ಲಿ ಹಾಕಿದ್ದಾರೆ 60%. ಅದು ಬಂದು MRPಲಿ ಕಾಣಿಸ್ತಿದೆಯಲ್ಲ ನಿಮಗೆ, 65%. 7,500ದ್ದು 2,600ಕ್ಕೆ ಹಾಕಿದ್ದಾರೆ. ಇದು ಹಿಂದೆ ರೆಡ್ ಕಲರು 7,880 ರೂಪಾಯಿದು 3000, ಅಂದರೆ 1 ರೂಪಾಯಿ ಕಮ್ಮಿ, 61%ಗೆ ಹಾಕಿದ್ದಾರೆ. ಅದು ಸಿಂಗಲ್ ಪೀಸು ಅಷ್ಟು 3000. ಸೊ ನಾವು ತೊಗೊಂಡಿದ್ದು ಡಬಲ್ಲು, ಆ ಸೈಜ್ ಒಂದು, ಅದರೊಳಗಡೆ ಇನ್ನೊಂದು. ನೋಡಿ ಗೈಸ್, ಎಷ್ಟು ತೊಗೊಂಡಿದ್ದೀವಿ ಅಂತ. 30,000 ಆಯಿತು. ನಮ್ಮ ಅಕ್ಕ ಶಾಪಿಂಗ್ ಮಾಡಿದ್ದಾರೆ. ಇದು ನಮ್ಮ ಅಕ್ಕನ ಮಗಳು ಟ್ಯಾಕ್ಸ್ ಹಾಕಿ ತಗೊಂಡವಳೆ. ಸೊ ಇಷ್ಟು ಐಟಮ್ಮು ಅವ್ರ ಚಿಕ್ಕಪ್ಪನ ಹತ್ರ ಟ್ಯಾಕ್ಸ್ ಹಾಕಿ ಒಂದು ಬ್ಯಾಗ್ ತೊಗೊಂಡವಳೆ. ನಮ್ಮ ಅಮ್ಮಂಗೂ ಒಂದು ಸ್ವಲ್ಪ ಟ್ಯಾಕ್ಸ್ ಹಾಕವ್ರೆ ನಮ್ಮಮ್ಮನೂ. ಸೊ ಇಷ್ಟು ಇನ್ನೂ ಇದೆ ಎಷ್ಟೊಂದು. ನೋಡಿ, ಇಷ್ಟು ಐಟಮ್ಸ್ ತೊಗೊಂಡಿದ್ದೀವಿ. ಮತ್ತು ಇದನ್ನು ತೊಗೊಂಡಿದ್ದೀವಿ. ಇದೇನೋ ಇದ್ರ ಹೆಸ್ರೇನೇ ಹೇಳಿದವರು? American tourist. American ಟೂರಿಸ್ಟ್ದು ಎರಡು, ಇದ್ರೊಳಗಡೆ ಇನ್ನೊಂದು ಚಿಕ್ಕದಿದೆ, ತೋರಿಸ್ತೀನಿ ಮನೆಗೆ ಹೋದ್ಮೇಲೆ ಹೇಗಿದೆ ಅಂತ ನೋಡಿ. ಶೀರೋ ನೋಡಿ ಗೈಸ್, ಶೀರೋ ಅಂದಿದ ತಕ್ಷಣ ಹೆಂಗೆ ಬರುತ್ತೆ ನೋಡ್ಕೊಳ್ಳಿ. ಇದೆ ಎಷ್ಟು ಕ್ಲಾರಿಟಿ ಇದೆ ಈ ಫೋನು. ಶೀರೋ ಮುಖ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಶೀರೋ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಹತ್ತು ಮೇಲೆ. ಶೀರೋ ಬೈಲಿ ಬಾ, ಓಯ್ ಬಾರೆ ಮೇಲೆ. ಅತ್ತೆ ಹುಡುಗಿ ಗೈಸಿದು ಹುಡುಗಿ. ಶೀರೋ ಅವ್ರ ಅಮ್ಮನ ಹತ್ರ ಹೋಗಕ್ಕೆ ನೋಡಿ, ಅವಳು ಅಂದ್ರೆ ಭಾರಿ ಇಷ್ಟ ಅದಕ್ಕೆ. ಲಾವಣ್ಯ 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 ನೋಡು, ಲಾವಣ್ಯ ಅಂದ ತಕ್ಷಣ ಇಲ್ಲಿಗೆ ಹೊರ್ಟೈತೆ. ಲಾವಣ್ಯನ ನೀನು? ಆ ಈ ಫೋನಲ್ಲಿ ನೋಡ್ ಬೈಲೆ ಹೆಂಗ್ ಕಾಣಿಸ್ತೈತೆ ಅದ್ರ ಮುಖ ಎಷ್ಟು ಕ್ಲಾರಿಟಿಯಾಗಿ. ಆ
ಎಲ್ಲಿ? ಹೌದು, ಒಂದ್ ಪ್ಲೇಸ್ ತಾಂಡೇನಲ್ಲ ನೋಡೋಣ.
ನೋಡು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅದ್ರ ಮುಖ. ನೀನು ಇಟ್ಲ ಬಾ, ಬೆಳಕ್ ಬಿಡು. ನೋಡಿಲ್ಲಿ ಶೀರೋ
ಏನು ತಗೊಳಲ್ಲ ಅಂತಂದ್ರೆ ತಂದಿ ಬೇಡ.
ಶೀರೋ ಲಾವಣ್ಯ ಎಲ್ಲಿ? ಲಾವಣ್ಯ ಲಾವಣ್ಯ ಎಲ್ಲಿ?
ಬೇಡ ಅಂತಾನೆ.
ಲಾವಣ್ಯ ಲಾವಣ್ಯ ಎಲ್ಲಿ?
ಏನು ಬೇಡ ಅಂತ 3,000 ರೂಪಾಯಿ.
ಲಾವಣ್ಯ ಎಲ್ಲಿ? ಎಲ್ಲಿ ಲಾವಣ್ಯ?
ಏನು ಅದ್ರಲ್ಲಿ
ಲಾವು ಎಲ್ಲವಳೆ ಲಾವು? ನೋಡಿ ಹೆಂಗೋಗುತ್ತೆ ಕರೆದಿದ ತಕ್ಷಣ.
ತೀನಿ ತೀನಿ.
ನಮ್ಮಮ್ಮ ನೋಡಿ ಗೈಸ್ ಹಿಂಗಿದ್ದಾರೆ. ನೈಟಿಲೇ ಇದೆಯಾ? ಸೊ ಅಲ್ಲಿಂದ ಶಾಪಿಂಗ್ ಮುಗಿಸ್ಕೊಂಡು ಅಕ್ಕ ಮನೆಗೆ ಬಂದ್ವಿ. ಅಲ್ಲಿ ಅಮ್ಮಂಗೆ ರೈಸ್ ಮಾಡೋಕ್ಕೆ ಹೇಳಿದ್ಲು, ಮಾಡಿಟ್ಟಿದ್ರು. ಹಾಗೆ ಊಟ ಮಾಡಿಕೊಂಡು ಅಲ್ಲಿಂದ ನಮ್ಮನ್ನು ಕರ್ಕೊಂಡು ಹೊರಟ್ವಿ. ಅದನ್ನ ನಮ್ಮ ಅಕ್ಕ ಹೇಳ್ತಾ ಇದ್ಲು, ಕಾರಲ್ಲೆಲ್ಲ ಹೋಗೋದು, ನೈಟಿಲೇ ಹೋಗಿ, ಮತ್ತೆ ಯಾಕೆ ಸ್ಯಾರಿ ಚೇಂಜ್ ಮಾಡ್ತೀಯ ಅಂತ. ಅವ್ರು ಸ್ಯಾರಿ ಕೇಳ್ತಾಯಿದ್ರು, ಬೇರೆ ಸೀರೆ ಉಟ್ಕೋತೀನಿ ಕೊಡು ಅಂತ. ಸೊ ಬೇಡ ಹೋಗು, ಕಾರಲ್ಲಿ ಹೋಗೋದಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಹೇಳ್ತಾ ಇದ್ಲು. ನಾನು ಅವ್ರದ್ದು ನಾಯಿ ಮರಿ ಇದೆಯಲ್ಲ ಶಿರೋ, ಅದನ್ನು ಮಾತಾಡಿಸ್ಕೊಂಡು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿದೆ. ಅಲ್ಲಿಂದ ನೈಸ್ ರೋಡಲ್ಲಿ ಮನೆಗೆ ಹೊರಟ್ವಿ. ನೈಸ್ ರೋಡಲ್ಲಿ ಏನಾಯಿತು ಅಂದರೆ, ಕಾರೋನು ಲೈಟು ಹೊಸ್ದಾಗಿ ಹಾಕ್ಸಿದ್ನೋ ಏನೋ, ಅದನ್ನ ಇದು ಮಾಡ್ತಾರಲ್ಲ ಆಫ್ ಆ್ಯಂಡ್ ಆನ್, ಆ ಥರ ಮಾಡ್ತಿದ್ರು. ನಮ್ಮ ಹಸ್ಬೆಂಡು ಒಂದೆರಡು ಸಲ ಮಾಡಿದ್ರು. ಅವ್ರು ಮಾಡಿದ ತಕ್ಷಣ ಅವರು ಹಂಗೆ ಮಾಡೋರು. ಅದೊಂಥರ ನೋಡೋಕೆ ಚೆನ್ನಾಗಿತ್ತು. ಅದನ್ನು ಆ ಥರ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬಂದಂಗೆ ಆಯಿತು. ನೈಸ್ ರೋಡಲ್ಲಿ ಬಂದಿದ್ದೇ ಗೊತ್ತಾಗಿಲ್ಲ. ಸೊ ಹಂಗೆ ಮಾಡ್ತಾಯಿದ್ರು. ಅಲ್ಲಿಂದ ಮನೆಗೆ ಬಂದು ಎಲ್ಲ ರೇಷನ್ ಐಟಮ್ಸ್ ಎಲ್ಲ ತೆಗೆದು ಜೋಡಿಸೋದು ಸ್ಟಾರ್ಟ್ ಮಾಡಿದ್ವಿ. ಇವತ್ತಿನ ದಿನ ಇದಾಗಿತ್ತು ಗೈಸ್. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮಾಡಲಿಲ್ಲ. ಡಿ ಮಾರ್ಟಿಂದ ಬಂದಿದ್ದೀವಿ, 8 ಗಂಟೆ ಆಗಿದೆ. ನಮ್ಮ ಅಕ್ಕ ಮನೆಗೆ ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ಈಗ ಬಂದಿದ್ದು. ಎಲ್ಲ ನೋಡಿ, ಎಲ್ಲ ಹಟ್ಕೊಂಡಿದೀವಿ. ಎಲ್ಲ ಎತ್ತಿಡ್ಬೇಕು. ಟ್ರಾಲಿ ಬ್ಯಾಗ್ನ ತೋರ್ಸೋಣ ಅನ್ಕೊಂಡೆ, ಅದನ್ನ ಮೇಲ್ಗಡೆ ಬಂದ ತಕ್ಷಣ ಎತ್ತಿಡಿಸ್ಬಿಟ್ಟಿದೀನಿ, ಜಾಗ ಆಗಲ್ಲ ಅಂತ ತೋರ್ಸೋದೇ ಮರ್ತೋಯ್ತು. ಯಾವಾಗಾದ್ರೂ ಆಚೆ ಹೋಗ್ಬೇಕಾದ್ರೆ ಪ್ಯಾಕ್ ಮಾಡ್ಕೋಬೇಕಾದ್ರೆ ತೋರಿಸ್ತೀನಿ ನೋಡಿ. ಆಫರ್ ಇತ್ತು ಡಿ ಮಾರ್ಟಲ್ಲಿ, ಸೊ ಹಂಗಾಗಿ ತಗೊಂಬಂದ್ವಿ. ಈಗೆಲ್ಲ ರೇಷನ್ ಐಟಮ್ಸ್ನ ಶಿಫ್ಟ್ ಮಾಡ್ಕೋತಾ ಇದೀವಿ ಬಾಕ್ಸ್ಗಳಿಗೆ.
ನಮ್ಮಮ್ಮ ಇಂಟರ್ನ್ಯಾಷನಲ್ ಟ್ರಿಪ್ಪಿಗೆ ಹೋದಾಗ ತೋರಿಸ್ತೀನಿ.
ಅಂತ ಅವಳು ನೋಡಿ. ಆ? ಎತ್ತಿಡು.
ಎಂಡ್ ಮಾಡ್ಲಾ?
ಹಾ.